ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯಲ್ಲಿರುವಂಥ ಒಬ್ಬ ವಿದ್ಯಾರ್ಥಿಯ ಪರಿಚಯ ತಮಗೆಲ್ಲ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ಆತ ತುಂಬ ವಿಶೇಷ ಅಗತ್ಯವುಳ್ಳ ಮಗು. ಆತನಿಗೆ ಮಧ್ಯದಲ್ಲಿ ಕೈ ಸಮಸ್ಯೆಯಾಗಿ ಈಗ ಎಡಗೈಯನ್ನು ಬಳಸಿ ಬರೆಯುತ್ತಿದ್ದಾನೆ. ಒಂದಿಷ್ಟು ಅದ್ರ ಬಗ್ಗೆ ಮಾಹಿತಿ ತಗೊಂಡು. ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಮಲ್ಲಿಕಾರ್ಜುನ್.
ಯಾವ ಊರು?
ಕಡ್ಚರ್ಲ.
ಇಲ್ಲಿ ಯಾಕೆ ಬಂದಿದೆ?
ನಮ್ಮ ಆಯಾವ್ರಲ್ಲಿ ಇರ್ತೀರಿ, ಶಾಲೆ ಇಲ್ಲಿ.
ಈಗ ಶಾಲೆಯಲ್ಲಿ ಓದ್ಲಕತ್ತಿದ್ದಿ?
ಸರ್ಕಾರಿ ಪ್ರೌಢಶಾಲೆ ಆಡಿ.
ಅದಕ್ಕೆ ಎಷ್ಟನೇ ತರಗತಿ?
10ನೇ ತರಗತಿ.
ನೀನು ಮೊದಲು ಬಲಗೈನೇ ಬಳಸ್ತಿದ್ದೀಯ ಅಂತ ನನ್ಗೆ ಗೊತ್ತಿತ್ತು, ಈಗ ಎಡಗೈ ಬಳಸ್ಲಕತ್ತಿದ್ದಿ.
ಹ್ಞೂ ರೀ. ಹ್ಞೂ ರೀ.
ಯಾಕಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೆ?
ಹ್ಞೂ.
ಹಾಂ, ಹೇಳು ಯಾಕಂತ.
ಅವು ರಾತ್ರಿ ಮಕ್ಕೊಂಡಿದ್ದೀವಿ ರೀ, ಊಟ ಮಾಡಿ ರಾತ್ರಿ ಹಾವು ಕಚ್ಚಿತ್ತು ರೀ.
ನಿನಗೆ?
ಹ್ಞೂ ರೀ.
ಹಾಂ
ಅವಾಗ ಹಾಸ್ಪಿಟ್ಲ್ಗೆ ಹೋಗಿದ್ವಿ ರೀ.
ಹಾಂ
ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಅದು ನರ ಕಟ್ಟಾಗಿತ್ತು ರೀ. ಅವು ಗುಳ್ಳೆ ಬಂದು ಹೊಡೆದಿತ್ತು ರೀ.
ಹಾಂ ಹಾಂ.
ಅದಕ್ಕೆ ಕೈ ಬರ್ಲಿಕ್ಕೆ ಬರಲ್ಲ ರೀ.
ಈಗ ಬರಲ್ಲ.
ಅದಕ್ಕೆ ಲೆಫ್ಟ್ ಹ್ಯಾಂಡ್ ಬರ್ತದೆ.
ಹಾಂ, ಆ ಕೈಗೆ ಹಾಗೆ ಎಷ್ಟು ವರ್ಷ ಆಯ್ತು ಈಗ?
2 ವರ್ಷ ಆಯ್ತು.
2 ವರ್ಷ ಆಯಿತು. ಈಗ ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ.
ತೋರ್ಸು ನೋಡೋಣ ಕೈ. ಹ್ಞೂ, ಬಳ್ಳದು ಆಗ್ಯದಲ್ಲ. ಹಾಂ ಹಾಂ ಹಾಂ. ಅಂದ್ರೆ ಮನ್ಕೊಂಡಲ್ಲೇ ಬಂದು ಹಾವು ಕಚ್ಚಿತ್ತು. ಆನಂತರ ಔಷಧ ಎಲ್ಲ ತೊಗೊಂಡ ಮೇಲೆ ಅದಕ್ಕೇನು ಆಪ್ರೇಷನ್ ಮಾಡಿದ್ರ?
ಇಲ್ಲ.
ಹಾಂ ಹಾಂ. ಈಗ ನಿಂಗೆ ಅದ್ರಲ್ಲಿಂದ ಏನು ಸಮಸ್ಯೆ ಇಲ್ಲ?
ಇಲ್ಲ.
ಈಗ 10ನೇ ತರಗತಿ ಹೆಂಗೆ ಓದ್ಲಕತ್ತಿದಪ್ಪ?
ಚಂದ.
ಹ್ಞೂ, ಯಾವ್ಯಾವ ವಿಷಯವ ನಿನಗೆ?
ಕನ್ನಡ, ಗಣಿತ, ಹಿಂದಿ, ಇಂಗ್ಲೀಷ್, ವಿಜ್ಞಾನ, ಸಮಾಜ.
ನಿಮ್ಮಲ್ಲಿ ಶಿಕ್ಷಕರೆಲ್ಲ ಯಾವ ರೀತಿ ಪಾಠ ಬೋಧನೆ ಮಾಡ್ತಾರೆ?
ಎಲ್ಲ ಚೆನ್ನಾಗಿ ಹೇಳ್ತಾರೆ.
ಏನು ಸ್ಪೆಷಲ್ ಕ್ಲಾಸ್ ಅದು ಏನು ನಡ್ದಾವ ನಿಮಗೆ?
ಹ್ಞೂ.
ನಡ್ದಾವ, ಎರಡು ಕಡೆ ನಡ್ದಾವ.
ಮುಂಜಾನೆ ಸಂಜೆ
ಹಾಂ, ನಿಂಗೆ ಯಾವ ವಿಷಯ ಇಷ್ಟ?
ಎಲ್ಲ ವಿಷಯ ಇಷ್ಟ.
ಎಲ್ಲ ವಿಷಯ ಇಷ್ಟ. ಈಗ 8, 9, 10ನೇಕ ಓದೋದಕ್ಕೆ ಮೊದಲು ಓದಿದ್ಕೆ ಈಗ ಏನಾರು ಒಂದು ಸ್ವಲ್ಪ ಬದಲಾವಣೆ ಅದ?
ಅದು
ಹೆಂಗೆ?
8ನೇ 9ನೇ ಜರ ಇದು ಇರ್ತದೆ ರೀ, 10th hard ಇರ್ತದೆ.
ಆಯ್ತು. ಎಷ್ಟು ಕೇಳಕತ್ತಿದೆ ಈಗ?
4:30.
4:30ಗೆ ಹೇಳ್ತಿದ್ದೆ. ಮಲ್ಕೊಂಬೋದು?
10:30.
ಏನು ಕೆಲಸ ಮಾಡ್ತಾರೆ ನಿಮ್ಮ ಮನ್ಯಾಗ ತಂದೆ ತಾಯಿ?
ನಮ್ಮ ತಂದೆ ಟ್ಯಾಕ್ಟ್ರ್ ನಡೆಸ್ತಾರೆ ರೀ.
ಹ್ಞೂ ಹ್ಞೂ.
ನಮ್ಮಮ್ಮ ಕೂಲಿಗೆ ಹೋಗ್ತದೆ.
ಎಷ್ಟು ಜನ ಮಕ್ಕಳು ನೀವು?
ನಾವು ಮೂವರು.
ಗಂಡ್ಸು ಮಕ್ಕಳು, ಹೆಣ್ಮಕ್ಳು?
ನಾನು ಒಬ್ಬನೇ.
ನೀವು ಒಬ್ಬವನೇ ಮಗ.
ನಂಗೆ ಇಬ್ಬರು ತಂಗಿ.
ಹಾಂ, ಅವರು ಓದ್ತಾರೆ ಸ್ಕೂಲಿಗೆ?
ಹೌದು.
ಇದು ನಿನಗೆ ಮಧ್ಯದಲ್ಲೇ ಆಗಿರುವಕ್ಕಾಗಿ ಮಲ್ಲಿಕಾರ್ಜುನ, ನೀ ಯಾವುದೇ ಕಾರಣಕ್ಕೂ ಧೈರ್ಯ ಬಿಡಬೇಡ, ಒಳ್ಳೆ ಅಭ್ಯಾಸ ಮಾಡು. ಆಮೇಲೆ ಈ ಕೈ ಚೆನ್ನಾಗಿ ಬಳಸ್ಕೊಂಡು ನೀನು ಕೆಲಸ ಮಾಡು, ಬರೀ. ಯಾವುದಕ್ಕೆ ಇವೆಲ್ಲ ಮಧ್ಯದಲ್ಲಿ ಬರುವಂಥ ಸಮಸ್ಯೆಗಳು, ಅದಕ್ಕೆ ಯಾವುದಕ್ಕೂ ಹೆದರ್ಲಾರ್ದಂಗೆ ಚೆನ್ನಾಗಿ ಓದಬೇಕು. ಫಸ್ಟು ಓದು ಮುಖ್ಯ. ಎಷ್ಟು ಪರ್ಸೆಂಟೇಜ್ ತೆಗಿಬೇಕಂತ ಏನಾರ ಪ್ಲ್ಯಾನ್ ಹಾಕ್ಕೊಂಡಿದೆ?
ಇಲ್ಲ.
ನಾ ಇಲ್ಲ, ಹಾಕ್ಕೋಬೇಕಲ್ಲ. ಹ್ಞೂ, ಇದು ಎಷ್ಟು ತರಬೇಕಂತಲೇ ಒಂದಿಷ್ಟು ಪ್ಲ್ಯಾನ್ ಹಾಕ್ಕೊಂಡು.
ಇಲ್ಲ.
ಇನ್ನೂ ಹಾಕ್ಕೊಂಡಿಲ್ಲ. ಅಂದರೆ ಎಷ್ಟು ಮಾಡ್ಬೇಕಂದ್ರೆ ಸರಿಯಾಗಿ ಎಲ್ಲ ವಿಷಯ ಓದಿದಾಗ, ಈಗಾಗಲೇ ನಿಮಗೆ ಪರೀಕ್ಷೆ ತೊಗೊಂಡ್ರಲ್ಲ, FA 1 ಆಗ್ಯದ, ಘಟಕ ಪರೀಕ್ಷೆ ಆಗ್ಯದ, ಅದ್ರ ರೀತಿನೇ ನೀನು ಚೆನ್ನಾಗಿ ಓದ್ತಾ ಹೋಗಬೇಕು.
ತೊಗೊಂಡೆ.
ಏನು ಆಗ್ಬೇಕಂತ ಏನು ಆಸೆ ಅದ? ಏನು ಓದ್ಬೇಕಂತ ಮುಂದೇನು ಓದ್ಬೇಕಂತ ಆಸೆ ಅದ?
ಇಂಜಿನಿಯರ್.
ಇಂಜಿನಿಯರಿಂಗ್ ಅದೇ ನಮ್ಮೆಲ್ಲ ಶಿಕ್ಷಕರದ ಆಸೆ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಬಂದ್ರಂದ್ರೆ ನಮಗೆ ಮೊದಲು ಖುಷಿ ಆಗೋದು. ಅದಕ್ಕೆ ನೀ ಚಂದ ಓದು. ಈ ಕೈ ಸಮಸ್ಯೆ ಮಧ್ಯದಲ್ಲಿ ಬಂದಿರ್ಬೋದು, ನಿನ್ನ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವೆಲ್ಲ ಪ್ರಾರ್ಥಿಸ್ತೀವಿ. ಅದ್ರ ಜೊತೆಗೆ ನಿನ್ನ ಒಂದು ಈ ಸಲ 10ನೇ ಪರೀಕ್ಷೆ ತುಂಬ ಒಂದು ಶ್ರಮಪಟ್ಟು ಓದಿ ನೀವು ಪಾಸ್ ಆಗ್ತೀರಿ. ಓದಿದ್ರಂದ್ರೆ ಪಾಸ್ ಆಗೇ ಆಗ್ತೀರಿ. ಅದಕ್ಕೆ ಓದೋ ಸಲುವಾಗಿ ಹೀಗೆ ಪ್ರಯತ್ನ ಮಾಡಬೇಕು. ನೀನು ಭಾಳಷ್ಟು ಸಮಯ ಕೊಟ್ಟು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಮಲ್ಲಿಕಾರ್ಜುನ್.